ನನ್ನ ಆತ್ಮೀಯ ಕೃಷಿ ಬಾಂಧವರೇ, ನಿಮಗೆ hobby gardening and collection ಈ ಚಾನೆಲ್ನಲ್ಲಿ ಮಗದೊಮ್ಮೆ ಸ್ವಾಗತ ಬಯಸುತ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಜಾಯಿಕಾಯಿ ಅರ್ಥಾತ್ netmug ಇದರ ಮಾಹಿತಿ ಒಳಗೊಂಡ ವಿಡಿಯೋ ಮಾಡ್ತಿದ್ದು, ನಾನು ವಿಡಿಯೋ ವಿಡಿಯೋದಲ್ಲಿ ಜಾಯಿಕಾಯಿ ಬೆಳೆಸುವ ರೀತಿ, ವಾತಾವರಣ, ಭೂಗುಣ, ರೋಗಗಳು, ಔಷಧಿಗಳು, ಜಾಯಿಕಾಯಿಯ ಪ್ರಾಮುಖ್ಯತೆ, ಇಳುವರಿ, ತಳಿ ಮೊದಲಾದ ವಿಷಯಗಳ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ವಿಡಿಯೋ ಆರಂಭಿಸುವ ಮೊದಲು ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿಕೊಳ್ಳಲು ವಿನಂತಿಸುತ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಬರುವುದಾದರೆ, ಜಾಯಿಕಾಯಿ ಇದೊಂದು ಅದ್ಭುತವಾದ ಸಾಂಬಾರು ಬೆಳೆಯಾಗಿದ್ದು, ಒಟ್ಟಿಗೆ ಇದೊಂದು ಔಷಧಿ ಗಿಡವೂ ಆಗಿರ್ತದೆ. ಜಾಯಿಕಾಯಿ ಮತ್ತು ಜಾಯಿಕಾಯಿ ಪತ್ರೆಯನ್ನು ಸಾಂಬಾರು ಪದಾರ್ಥವಾಗಿ ಉಪಯೋಗಿಸ್ ಉಪಯೋಗಿಸುತ್ತಲ್ಲದೆ ಆಯುರ್ವೇದದಲ್ಲಿ ಇಲ್ಲಿ ಔಷಧಿಯ ತಯಾರಿಕೆಯಲ್ಲಿ ಇದನ್ನು ಧಾರಾಳವಾಗಿ ಉಪಯೋಗಿಸಲಾಗ್ತದೆ. ಇತ್ತೀಚೆಗೆ ಇದರ ಬೇಡಿಕೆಯು ತುಂಬಾನೇ ಜಾಸ್ತಿಯಾಗಿದ್ದು, ಈ ಬೆ ಬೆಳೆಯು ಗಣನೀಯವಾಗಿ ಹೆಚ್ಚಾಗ್ತದೆ. ಅಂದರೆ ಒಣ ಜಾಯಿಕಾಯಿಗೆ ಸುಮಾರು ಏಳ್ನೂರು ರೂಪಾಯಿ ಇದ್ದು, ಇದರ ಜಾಯಿ ಪತ್ರೆ ಸುಮಾರು ಸಾವಿರದ ನಾಲ್ನೂರರಿಂದ ಸಾವಿರದ ಆರುನೂರು ರೂಪಾಯಿ ತನಕ ಪ್ರತಿ ಕೆಜಿಗೆ ಸುಲಭವಾಗಿ ದೊರೆಯುತ್ತದೆ. ಜಾಯಿಕಾಯಿ ಇದೊಂದು ಮುಖ್ಯ ಬೆಳೆಯಾಗಿರದೆ ಉಪಬೆಳೆಯಾಗಿರ್ತದೆ. ಇಲ್ಲಿ ನಾವು ತೋಟದಲ್ಲಿ ಜಾಯಿಕಾಯಿ ಗಿಡವನ್ನು ಪ್ರಮುಖ ಬೆಳೆಯಾಗಿ ಬೆಳೆಸುವಂತಿಲ್ಲ, ಏಕೆಂದರೆ ಇದಕ್ಕೆ ನೇರವಾದ ಸೂರ್ಯನ ಬೆಳಕು ಬೇಕಾಗಿರುವುದಿಲ್ಲ. ತೆಂಗು, ಅಡಿಕೆ ಮುಂತಾದ ಬೆಳೆಗಳ ನಡುವೆ ಉಪಬೆಳೆಯಾಗಿ ಬೆಳೆಸಿದಲ್ಲಿ ಉತ್ತಮವಾದ ಇಳುವರಿಯು ದೊರೆಯುತ್ತದೆ. ಈ ಗಿಡಗಳಿಗೆ ನೀಡುವಂತಹ ನೀರು ಮತ್ತು ಗೊಬ್ಬರದಿಂದಾಗಿ ತೋಟದ ತೋಟವು ತಂಪಾಗಿರ್ತದೆ ಮತ್ತು ಪ್ರಮುಖ ಬೆಳೆಯಾಗಿರುವ ತೆಂಗು, ಅಡಿಕು ಅಡಿಕೆ ಚೆನ್ನಾದ ಇಳುವರಿಯನ್ನು ನೀಡುವಂತಾಗ್ತದೆ. ಇಂದಿನ ಕಾಲದಲ್ಲಿ ಮಿಶ್ರ ಬೆಳೆಯು ಬೆಳೆಸುವುದು ರೈತರಿಗೆ ಅನಿವಾರ್ಯವಾಗಿರುತ್ತದೆ. ಇಲ್ಲಿ ಮುಖ್ಯವಾಗಿ ಜಾಯಿಕಾಯಿಗಳನ್ನು ಜಾಯಿಕಾಯಿಗಳಲ್ಲಿ ಗಂಡು ಮತ್ತು ಹೆಣ್ಣು ಎಂಬ ಎರಡು ಜಾತಿಯ ಗಿಡಗಳು ಬರುತ್ತವೆ. ಬೀಜದಿಂದ ಸಸಿ ತಯಾರಿಸಿ ನಟ್ಟಲ್ಲಿ ನಾವು ಗಂಡು ಗಿಡಗಳಿಂದ ಜಾಯಿಕಾಯಿ ಸಿಗುವುದಿಲ್ಲ. ಆದ್ದರಿಂದ ಗಂಡು ಗಿಡಗಳನ್ನು ಗುರುತಿಸಿ ಹತ್ತು ಹೆಣ್ಣು ಗಿಡಕ್ಕೆ ಒಂದು ಗಂಡು ಗಿಡ ಬಿಟ್ಟು ಉಳಿದ ಗಂಡು ಗಿಡಗಳನ್ನು ಕತ್ತರಿಸಿ ತೆಗೆಯಬೇಕಾಗ್ತದೆ. ಹತ್ತಕ್ಕೆ ಒಂದು ಗಂಡು ಗಿಡ ಪರಾಗಸ್ಪರ್ಶಕ್ಕಾಗಿ ಅವಶ್ಯಕವಾಗಿರ್ತದೆ. ಸಸಿ ಕಟ್ಟಿದ ಗಿಡಗಳನ್ನು ತಂದಲ್ಲಿ ಈ ಸಮಸ್ಯೆ ಬರುವುದಿಲ್ಲವಾದರೂ ಇಳುವರಿಯ ಪ್ರಮಾಣದಲ್ಲಿ ಬೀಜದಿಂದ ತಯಾರಿಸಿದ ಗಿಡಗಳು ತುಂಬಾನೇ ಯೋಗ್ಯವಾಗುತ್ತದೆ. ಈ ಬೀಜದಿಂದ ತಯಾರಿಸಿದ ಗಿಡಗಳು ನೇರವಾಗಿ ಉದ್ದಕ್ಕೆ ಬೆಳೆಯುವುದರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಜಾಯಿಕಾಯಿಗಳು ನೀಡುತ್ತವೆ. ಇಲ್ಲಿ ಜಾಯಿಕಾಯಿ ಈ ಕಟಾವಿಗೆ ಹೆಚ್ಚಿನ ಶ್ರಮ ಪಡುವ ಅವಶ್ಯಕತೆ ಇರುವುದಿಲ್ಲ. ಕಾಯಿಗಳನ್ನು ಸಣ್ಣದ ಕೂಡಲೇ ಉದುರಲಿಕ್ಕೆ ಆರಂಭ ಆಗ್ತದೆ. ಕೂಡಲೇ ಉದುರಿದ ಕಾಯಿಗಳನ್ನು ಶೇಖರಿಸಿಕೊಳ್ಳುವುದು ಮುಖ್ಯವಾಗುತ್ತದೆ. ಇದು ಜಾಯಿಕಾಯಿ ಕೃಷಿಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಮಾಹಿತಿ ಒದಗಿಸಲು ಪ್ರಯತ್ನಿಸಲಾಗುವುದು. ನಿಮ್ಮ ಅಮೂಲ್ಯವಾದ ಸಮಯ ನೀಡಿ ವಿಡಿಯೋ ಆಲಿಸಿದ್ದಕ್ಕೆ ಧನ್ಯವಾದಗಳು. Thank you, thank you very much.